ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದ ಯುಗಾದಿ ಹಬ್ಬದ ಆಚರಣೆ ಬಗ್ಗೆ ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇನೆ. ಯಾವ ರೀತಿಯಾಗಿ ಈ ಹಬ್ಬವನ್ನು ಆಚರಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಇಲ್ಲಿ ನೀವೇನಾದರೂ ಹೊಸ ವಾಹನ, ಒಡವೆ ಅಥವಾ ಇತ್ಯಾದಿ ಏನಾದರೂ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅಂತ ಇದ್ದರೆ ಅಥವಾ ತೆಗೆದುಕೋಬೇಕು ಅಂತ ಇದ್ದರೆ ಬುಧವಾರ ಒಂದು ದಿನ ಶುಭಪ್ರದವಾಗಿ ಇರ್ತದೆ. ಶುಕ್ರವಾರ ಮತ್ತು ಶನಿವಾರ ಅಷ್ಟೊಂದು ಶುಭಪ್ರದವಲ್ಲ. ಶುಕ್ರವಾರ ಚತುರ್ದಶಿ ತಿಥಿ, ಶನಿವಾರ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ, ಖಂಡಗ್ರಸ್ತ ಸೂರ್ಯಗ್ರಹಣ ಇರೋದ್ರಿಂದ ಈ ದಿನ ಯಾವುದನ್ನು ಪರ್ಚೇಸ್ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ. ಇಲ್ಲಿ ಗ್ರಹಣದ ಬಗ್ಗೆ ಕೆಲವೊಂದಿಷ್ಟು ಮುನ್ನೆಚ್ಚರಿಕೆಗಳೇನು ಅಂತಂದರೆ, ಶನಿವಾರದಂದು ನಾನ್ ವೆಜ್ ಊಟ ಉತ್ತಮ ಅಲ್ಲ, ರಾಕ್ಷಸತ್ವದ ವಿಕೋಪ ಜಾಸ್ತಿ ಆಗುತ್ತೆ, ಎಣ್ಣೆಯನ್ನು ಡ್ರಿಂಕ್ ಮಾಡಬಾರ್ದು, ಹಾಗೆ ಏನೇ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾತಾಡಬಾರ್ದು. ಶನಿವಾರ ಒಂದು ಖಂಡಗ್ರಸ್ತ ಸೂರ್ಯಗ್ರಹಣ ಆಗಿರೋದ್ರಿಂದ ಅಷ್ಟೊಂದು ಶುಭಪ್ರದ ಅಲ್ಲ. ಹೊಸ ವಾಹನಗಳನ್ನು ತೆಗೆದುಕೊತಕ್ಕಂಥದ್ದು ಉತ್ತಮ ಅಲ್ಲ. ಹೀಗಾಗಿ ಬುಧವಾರವೇ ನೀವು ವಾಹನವನ್ನು ತೆಗೆದುಕೊತಕ್ಕಂಥದ್ದಿದ್ರೆ ಅಥವಾ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದಿದ್ರೆ ಆ ದಿನವೇ ಮುಗಿಸ್ಕೊತಕ್ಕಂಥದ್ದು ಬಹಳ ಉತ್ತಮ. ಇನ್ನು ಗ್ರಹಣದ ದಿನ ವಿಶೇಷವಾಗಿ ತುಂಬು ಗರ್ಭಿಣಿಯರು ಬಿಸಿಲು ಬೀಳದಲೇ ಇರೋ ರೀತಿಯಲ್ಲಿ ಜಾಗ್ರತೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ನಿಮ್ಮ ಆ ಮಗುವಿನ ಮೇಲೆ ಗ್ರಹಣ ಪ್ರಭಾವದ ಸೂರ್ಯಕಿರಣಗಳ ರಶ್ಮಿ ಬಿದ್ದರೆ ನೆಗೆಟಿವ್ ಕ್ರಿಯೇಟ್ ಆಗೋದ್ರಿಂದ ತುಂಬ ಎಚ್ಚರಿಕೆಯನ್ನು ವಹಿಸಿ. ಇನ್ನು ಈ ಶನಿವಾರ ರಾತ್ರಿಯೇ ನೀವು ಸಾಧ್ಯ ಆದರೆ ನಿಮ್ಮ ದೇವರ ಮನೆಯನ್ನೆಲ್ಲ ಶುದ್ಧೀಕರಿಸಿ, ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ, ಯುಗಾದಿ ಹಬ್ಬ ನಮಗೆ ಹೊಸ ವರ್ಷದ ಆಚರಣೆ ಆಗಿರೋದ್ರಿಂದ ಶನಿವಾರದಂದೇ ಪೂರ್ಣ ಪ್ರಮಾಣವಾಗಿ ಏನೇನು ಶುದ್ಧಿ ಮಾಡ್ಕೋಬೇಕೋ ಅದೆಲ್ಲ ಮಾಡಿಕೊಂಡು ದೇವರ ಮನೆಯನ್ನು ವಸ್ತ್ರದಿಂದ ಒರೆಸಿ, ವಿಗ್ರಹ ಮೂರ್ತಿಗಳನ್ನು ಶುದ್ಧ ಜಲದಿಂದ ತೊಳೆದು ಫೋಟೋಗಳಿಗೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸಿ ಅರ್ಶಿನ ಕುಂಕುಮಗಳನ್ನೆಲ್ಲ ಇಟ್ಟು ದೇವರ ಮನೆಗೆ ಗಂಗಾಜಲ, ಗೋಜಲ ಹಾಗೂ ತುಳಸಿ ತೀರ್ಥ, ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡಿರ್ತಕ್ಕಂಥದ್ದು ಬಹಳ ಉತ್ತಮ. ಭಾನುವಾರ ನಿಮ್ಮ ಮನೆಗೆ ತಳಿರು ತೋರಣಗಳಿಂದ ಸಿಂಗರಿಸಿ, ಮಾವಿನ ತೋರಣ ಇತ್ಯಾದಿಗಳನ್ನೆಲ್ಲ ಸಿಂಗರಿಸಿ, ನೀವೇನಾದರೂ ಒಡವೆ ಹೊಸ ವಸ್ತ್ರಗಳನ್ನು ತಂದಿದ್ರೆ ಅಥವಾ ವಾಹನಗಳನ್ನು ತಂದಿದ್ರೆ ಅವುಗಳನ್ನೆಲ್ಲ ಅರಿಶಿನ ಕುಂಕುಮ ಇಟ್ಟು ಪೂಜೆಗೆ ಸಿದ್ಧ ಮಾಡಿ. ಸಾಧ್ಯ ಆದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ನಿಮ್ಮ ಮನೆ ದೇವರಿಗೆ ದೀಪದ ಐದು ಕಡೆಯೂ ಬತ್ತಿ ಹಾಕಿ, ಅಂದರೆ ಪಂಚಮುಖಿಯ ದೀಪಗಳನ್ನು ಹಚ್ತಕ್ಕಂಥದ್ದು ಬಹಳ ಉತ್ತಮ. ಅದಿಲ್ಲದಲೇ ಇದ್ದರೂ ತೊಂದರೆ ಇಲ್ಲ, ಬಟ್ಟಲು ದೀಪ ಒಂದೇ ಬತ್ತಿಯ ದೀಪದ ಬತ್ತಿಯನ್ನು ಸಹ ಹಚ್ಬೋದು. ಇಲ್ಲಿ ನಿಧಾನವಾಗಿ ಶ್ರದ್ಧಾ ಭಕ್ತಿಯಿಂದ ಸಾಧ್ಯವಾದರೆ ದೇವರಿಗೆ ತುಪ್ಪದ ದೀಪದ ಬತ್ತಿಯನ್ನು ಹಚ್ತಕ್ಕಂಥದ್ದು ಉತ್ತಮ. ಮೊದಲಿಗೆ ಹಣ್ಣು ಹಂಪಲು ತಿಂಡಿ ಏನು ಸಿಹಿ ತಿಂಡಿ ಏನಾದರೂ ಮಾಡಿದರೆ ಅವನ್ನೆಲ್ಲ ನೈವೇದ್ಯಕ್ಕೆ ಅರ್ಪಣೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ದೀಪ ಹಚ್ಚಿ ಧೂಪ ಹಾಕಿ ಊದ್ಬತ್ತಿ ಬೆಳಗಿ ಮೊದಲಿಗೆ ನಿಮ್ಮ ಮನೆ ದೇವರುಗಳನ್ನೆಲ್ಲ ಧ್ಯಾನ ಮಾಡಿ ಗುರುವಿನ ಧ್ಯಾನವನ್ನು ಮಾಡಿ. ಗುರುಬ್ರಹ್ಮೋ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಮಂತ್ರವನ್ನು ಜಪಿಸಿ ಅನಂತರ ವಿಘ್ನೇಶ್ವರ ಧ್ಯಾನವನ್ನು ಮಾಡಿ ತಪ್ಪದೆ ವಿಘ್ನೇಶ್ವರನ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಮನೆ ದೇವರ ಪೂಜೆಯನ್ನು ಯಾವುದೇ ರೀತಿಯ ಗಡಿಬಿಡಿ ಇಲ್ಲದಂತೆ ನಿಧಾನವಾಗಿ ಪೂಜೆ ಮಾಡಿ. ಪೂಜೆ ಮುಗಿದ ಬಳಿಕ ಕರ್ಪೂರದಾರತಿ, ಮಂಗಳಾರತಿಯನ್ನು ಬೆಳಗ್ಬೋದು. ನಿಮ್ಮ ಹೊಸ ವಸ್ತ್ರಗಳಿಗೂ ಪೂಜೆ ಮಾಡ್ಬೋದು. ಹೊಸ ವಾಹನ ತೆಗೆದುಕೊಂಡ್ರೆ ಅದಕ್ಕೂ ಸಹ ಪೂಜೆ ಮಾಡಿ ನಮಸ್ಕರಿಸಿ ದೇವರ ಎದುರಲ್ಲಿ ಕುಳಿತುಕೊಂಡು ಶುದ್ಧವಾದ ಮನಸ್ಸಿನಿಂದ ಈ ವರ್ಷ ಪೂರ್ತಿ ಯಶಸ್ಸು, ಕೀರ್ತಿ, ಸಂಪತ್ತು, ಐಶ್ವರ್ಯ, ಆರೋಗ್ಯ ಎಲ್ಲ ಕೊಡಲಿ ಅಂತೇಳಿ ಆ ನಿಮ್ಮ ಮನೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ನಮಸ್ಕಾರ ಮಾಡ್ತಕ್ಕಂಥದ್ದು ಭಾಳ ಉತ್ತಮ. ನಿಮ್ಮ ಮನೆ ದೇವರ ಪೂಜೆ ಆದ ನಂತರ ಬೇಕಾದರೆ ನೀವು ದೇವಸ್ಥಾನಗಳಿಗೆ ಹೋಗಿ ಪೂಜಾ ಸಾಮಗ್ರಿಗಳೊಂದಿಗೆ ಪೂಜೆ ಮಾಡಿಸಿ ದೇವಸ್ಥಾನದ ಪ್ರದಕ್ಷಿಣೆ ಕಾರ್ಯ ಎಲ್ಲ ಮುಗಿದ ಮೇಲೆ ನಮಸ್ಕಾರ ಮಾಡಿ ಅಲ್ಲೂ ಸಹ ಶ್ರದ್ಧಾಭಕ್ತಿಯಿಂದ ನಿಮ್ಮ ಯಶಸ್ಸಿಗೆ ಪ್ರಾರ್ಥನೆ ಮಾಡ್ಕೊಂಬೋದು ಬಹಳ ಉತ್ತಮ. ಯುಗಾದಿ ಹಬ್ಬ ನಮಗೆಲ್ಲ ಹೊಸ ವರ್ಷ. ಈ ಹೊಸ ವರ್ಷವಾದರೂ ನಿಮಗೂ ಸಹ ನಿಮ್ಮ ಕುಟುಂಬದವರಿಗೂ ಸಹ ಎಲ್ಲ ರೀತಿಯ ಯಶಸ್ಸು, ಕೀರ್ತಿ, ಐಶ್ವರ್ಯ, ಆರೋಗ್ಯ, ಆಯುರಾರೋಗ್ಯ ಎಲ್ಲ ಸಿಗಲಿ ಅಂತೇಳಿ ಆ ದೇವಾನು ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೊತೇನೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.